ಪುತ್ತೂರಿನ ಇತಿಹಾಸ ಪ್ರಸಿದ್ಧ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಡೆಯುವ ಮಹಾರುದ್ರದ ಪ್ರಯುಕ್ತ ಇದೇ ಫೆಬ್ರವರಿ ಇಪ್ಪತ್ತಾರರಿಂದ ಮಾರ್ಚ್ ಎಂಟರವರೆಗೆ ನಡೆಯುವ ಮಹಾರುದ್ರದಲ್ಲಿ ಪ್ರತಿದಿನ ಬೆಳಿಗ್ಗೆ ಶತರುದ್ರ, ರುದ್ರಹವನ, ಲಕ್ಷಾರ್ಚನ ಸೇವೆ ಜೊತೆಗೆ ಪ್ರತಿದಿನ ಸಂಜೆ ಐದು ಗಂಟೆಗೆ ಅಷ್ಟಾವಧಾನ ಸೇವೆ ಶ್ರೀದೇವರಿಗೆ ನಡೆಯಲಿಕ್ಕಿದೆ.
ಸಪರಿವಾರ ಸಹಿತ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಮಹಾಲಿಂಗೇಶ್ವರ ದೇವರ ಪೂರ್ಣ ಅನುಗ್ರಹಕ್ಕಾಗಿ ಲೋಕ ಕಲ್ಯಾಣಾರ್ಥವಾಗಿ ಶಿವರಾತ್ರಿಯ ಮೊದಲ್ಗೊಂಡು ಹನ್ನೊಂದು ದಿವಸಗಳಲ್ಲಿ ಶ್ರೀ ರುದ್ರನಿಗೆ ರುದ್ರ ಪ್ರೀತ್ಯರ್ಥವಾಗಿ ಮಹಾರುದ್ರಾಭಿಷೇಕ ಹಾಗೆ ರುದ್ರ ಹವನವನ್ನು ಮಾಡುವುದಂತೇಳಿ ನಾವು ನಿಶ್ಚಯ ಮಾಡಿದ್ದೇವೆ. ಹಾಗೆ ಸಮಸ್ತ ಭಕ್ತರಿಗೂ ಹಾಗೆ ಊರಿಗೆ ಲೋಕಕ್ಕೆ ಸನ್ಮಂಗಲವನ್ನು ಸುಭಿಕ್ಷೆಯನ್ನು ಆ ಮೂಲಕ ಸಪರಿವಾರ ಸಹಿತ ಮಹಾಲಿಂಗೇಶ್ವರನ ಅನುಗ್ರಹಿಸಬೇಕು ಅಂತೇಳಿ ಸದುದ್ದೇಶದಲ್ಲಿ ಶ್ರೀ ಮಹಾರುದ್ರಯಾಗವನ್ನು ಮಾಡುವುದಂತೇಳಿ ಸಂಕಲ್ಪ ಮಾಡಿದ್ದೇವೆ. ಸಮಸ್ತ ಭಕ್ತಾದಿಗಳು ಕೂಡ ಅದರಲ್ಲಿ ಬಂದು ಪಾಲ್ಗೊಂಡು ಪರಿಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತೇಳಿ ಕೂಡ ಆ ಮಹಾಲಿಂಗೇಶ್ವರನಲ್ಲಿ ನಮ್ಮ ಭಿನ್ನಹಗಳು.